ನಮಸ್ಕಾರ, ಆರ್ಯ ಗಾರ್ಗಿ ಪಾಠಶಾಲೆಗೆ ತಮಗೆಲ್ಲರಿಗೂ ಸ್ವಾಗತ.
ನಮ್ಮ ಯೂಟ್ಯೂಬ್ ಚಾನೆಲ್ ಮೂಲಕ ಕಗ್ಗಗಳನ್ನ ಕಲಿಯೋಣ.
ಕನ್ನಡದ ಭಗವದ್ಗೀತೆ ಎಂದೇ ಪ್ರಸಿದ್ಧವಾದ ಕೃತಿ ಮಂಕುತಿಮ್ಮನ ಕಗ್ಗ.
ಇದನ್ನು ಬರೆದವರು DVG.
DVG ಅಂದರೆ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ ಅಂತ.
DVG ಅವರಿಗೆ ವಂದಿಸುತ್ತಾ ಕಗ್ಗಗಳನ್ನ ಕಲಿಯೋಣ.
ಮೊದಲನೆಯ ಕಗ್ಗ ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ. ನಾನು ಇವಳಿಗೆ ಹೇಳಿಕೊಡ್ತೇನೆ, ಅದರ ಜೊತೆಗೆ ನೀವು ಕಲಿಯಿರಿ. ಶ್ರೀ ವಿಷ್ಣು
ಶ್ರೀ ವಿಷ್ಣು
ವಿಶ್ವಾದಿ
ವಿಶ್ವಾದಿ ಮೂಲ
ಮೂಲ ಮಾಯಾಲೋಲ
ಮಾಯಾಲೋಲ
ದೇವ ಸರ್ವೇಶ
ದೇವ ಸರ್ವೇಶ
ಪರಬೊಮ್ಮ
ಪರಬೊಮ್ಮ
ನೆಂದು ಜನಂ
ನೆಂದು ಜನಂ
ಆವುದನು
ಆವುದನು
ಕಾಣದೊಡಂ
ಕಾಣದೊಡಂ ಅಳ್ತಿಯುಂ ನಂಬಿಹುದೋ
ಅಳ್ತಿಯುಂ ನಂಬಿಹುದೋ ಆ ವಿಚಿತ್ರಕ್ಕೆ ನಮಿಸೋ
ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ.
ಮಂಕುತಿಮ್ಮ. ಆ ವಿಚಿತ್ರಕ್ಕೆ ನಮಿಸೋ
ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ.
ಮಂಕುತಿಮ್ಮ. ಶ್ರೀ ವಿಷ್ಣು ವಿಶ್ವಾದಿ
ಶ್ರೀ ವಿಷ್ಣು ವಿಶ್ವಾದಿ
ಮೂಲ ಮಾಯಾಲೋಲ
ಮೂಲ ಮಾಯಾಲೋಲ
ದೇವ ಸರ್ವೇಶ
ದೇವ ಸರ್ವೇಶ
ಪರಬೊಮ್ಮ
ಪರಬೊಮ್ಮ
ನೆಂದು ಜನಂ
ನೆಂದು ಜನಂ
ಆವುದನು
ಆವುದನು
ಕಾಣದೊಡಂ
ಕಾಣದೊಡಂ
ಅಳ್ತಿಯುಂ ನಂಬಿಹುದೋ
ಅಳ್ತಿಯುಂ ನಂಬಿಹುದೋ
ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ.
ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ.
ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ.
ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ.
ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ.
ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ.
ದೇವ ಸರ್ವೇಶ ಪರಬೊಮ್ಮನೆಂದು ಜನಂ.
ದೇವ ಸರ್ವೇಶ ಪರಬೊಮ್ಮನೆಂದು ಜನಂ.
ಆವುದನು ಕಾಣದೊಡಂ
ಆವುದನು ಕಾಣದೊಡಂ
ಅಳ್ತಿಯುಂ ನಂಬಿಹುದೋ.
ಅಳ್ತಿಯುಂ ನಂಬಿಹುದೋ.
ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ.
ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ.
ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ.
ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ.
ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ.
ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ.
ದೇವ ಸರ್ವೇಶ ಪರಬೊಮ್ಮನೆಂದು ಜನಂ.
ದೇವ ಸರ್ವೇಶ ಪರಬೊಮ್ಮನೆಂದು ಜನಂ.
ಆವುದನು ಕಾಣದೊಡಂ.
ಆವುದನು ಕಾಣದೊಡಂ.
ಅಳ್ತಿಯುಂ ನಂಬಿಹುದು.
ಅಳ್ತಿಯುಂ ನಂಬಿಹುದು.
ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ.
ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ.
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 ಇಬ್ರು ಒಟ್ಟಿಗೆ ಹೇಳ್ತೇವೆ. ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರಬೊಮ್ಮನೆಂದು ಜನಂ ಆವುದನು ಕಾಣದೊಡಂ ಅಳ್ತಿಯುಂ ನಂಬಿಹುದು ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ ಮಂಕುತಿಮ್ಮ. ಇವತ್ತೊಂದು ಹೊಸ ಕಗ್ಗ ಕಲ್ತ್ರಲ್ವಾ? ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಾಗಿದೆ ಅಂತ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.